ನಮಸ್ಕಾರ, Ritam Kannada ದಲ್ಲಿ ಇದು ವಾರದ ವಿಚಾರ. ಮಹಾರಾಷ್ಟ್ರ ಕೇಡರ್ ಟ್ರೈನಿ IAS Pooja Khedkar ಪ್ರಕರಣ ಇತ್ತೀಚೆಗೆ ಬಹಳ ಸದ್ದು ಮಾಡಿತ್ತು. ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ತರಬೇತಿ ಸಂಸ್ಥೆಯು ಅವರ ತರಬೇತಿಯನ್ನು ಕೊನೆಗೊಳಿಸಿದೆ ಮತ್ತು ಸಂಸ್ಥೆಗೆ ವರದಿ ಮಾಡಲು ಹೇಳಿದೆ. ಇದಲ್ಲದೆ ಪೂಜಾ ಖೇಡ್ಕರ್ ಪುಣೆಯ ಕಲೆಕ್ಟರ್ ವಿರುದ್ಧ ಕಿರುಕುಳದ ದೂರನ್ನು ಕೂಡ ದಾಖಲಿಸಿದ್ದಾರೆ. ಏತನ್ಮಧ್ಯೆ ತರಬೇತಿ ನಿರತ IAS Pooja Khedkar ಅವರು ಕೆಲಸ ಪಡೆಯಲು ನೀಡಿರುವಂತಹ ಅಂಗವೈಕಲ್ಯ ಪ್ರಮಾಣ ಪತ್ರ ಅಂದರೆ EWS ಪ್ರಮಾಣ ಪತ್ರದಲ್ಲಿ ವಂಚನೆ ಎಸಗಿದ್ದಾರೆ ಅಂತ ತಿಳಿದು ಬಂದಿದೆ. ಇದರೊಂದಿಗೆ ಹಲವು IAS ಅಧಿಕಾರಿಗಳ ಮೇಲೂ ಪ್ರಶ್ನೆಗಳು ಎದ್ದಿವೆ. ಪೂಜಾ ಖೇಡ್ಕರ್ ಪ್ರಕರಣದ ಮೂಲಕ UPSCಯ ಸ್ಕ್ಯಾಮ್ ಕೂಡ ಮುನ್ನೆಲೆಗೆ ಬಂದಿದೆ. ಇವತ್ತು ನಾವು ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಯೋಣ. ಮೊದಲನೇದಾಗಿ ಪೂಜಾ ಖೇಡ್ಕರ್ ಅವರ ಅಸಲಿ ವಿಷಯ ಏನು ಅಂತ ನೋಡೋಣ. ಪೂಜಾ ಖೇಡ್ಕರ್ 2023ರ ಬ್ಯಾಚ್ನ IAS ಅಧಿಕಾರಿ. Lal Bahadur Shastri National Training Institute ಅಂದರೆ LBSNAA ಮಸೂರಿಯಿಂದ ತರಬೇತಿ ಪಡೆದ ನಂತರ ಅವರು ಪುಣೆಯಲ್ಲಿ ಪ್ರೊಬೇಷನರಿ ಅಂದರೆ ಟ್ರೈನಿ IAS ಅಧಿಕಾರಿಯಾಗಿ ನೇಮಕಗೊಂಡರು. ಅಲ್ಲಿ ಅವರು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಪ್ರಶಿಕ್ಷಣಾರ್ಥಿ ಅಧಿಕಾರಿಗಳಿಗೆ ಸಿಗದಂತಹ ಹಲವು ಸವಲತ್ತುಗಳಿಗೆ ಅವರು ಬೇಡಿಕೆ ಇಟ್ಟಿದ್ರು ಅಂತ ಹೇಳಲಾಗ್ತಾ ಇದೆ. ಪ್ರಶಿಕ್ಷಣಾರ್ಥಿ IAS ಪೂಜಾ ತಮ್ಮ ವೈಯಕ್ತಿಕ ಆಡಿ ಕಾರನ್ನ ಬಳಸಿದ್ರು ಮತ್ತು ಅದಕ್ಕೆ ಕೆಂಪು ದೀಪವನ್ನ ಅಳವಡಿಸಿಕೊಂಡ್ರು. ಜೊತೆಗೆ ಅಧಿಕೃತ ಕಾರು, ನಿವಾಸ, ಕಚೇರಿ ಕೊಠಡಿ ಹಾಗೂ ಹೆಚ್ಚುವರಿ ಸಿಬ್ಬಂದಿ ಬೇಕು ಅಂತ ಒತ್ತಾಯಿಸಿದ್ರು. ಹೆಚ್ಚುವರಿ ಜಿಲ್ಲಾಧಿಕಾರಿ ರಜೆಯಲ್ಲಿದ್ದಾಗ ಈ IAS Pooja Khedkar ಅವರು ಅವರ ಚೇಂಬರನ್ನ ಒತ್ತುವರಿ ಮಾಡಿ ನಾಮಫಲಕ ಹಾಕಿಕೊಂಡಿದ್ರು ಎಂದು ಆರೋಪಿಸಲಾಗಿದೆ. ಇದರ ವಿರುದ್ಧ ಪುಣೆ ಕಲೆಕ್ಟರ್ ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದು ದೂರು ನೀಡಿದ್ದು, ಬಳಿಕ IAS Pooja Khedkar ಅವರನ್ನ ಪುಣೆಯಿಂದ ವಾಶಿಂಗೆ ವರ್ಗಾವಣೆ ಮಾಡಲಾಗಿತ್ತು. ಆದರೆ ಅಷ್ಟರಲ್ಲಾಗಲೇ ಈ ವಿಷಯ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಹೆಚ್ಚುವರಿ ಜಿಲ್ಲಾಧಿಕಾರಿ ಕಚೇರಿಯನ್ನೇ ವಶಪಡಿಸಿಕೊಂಡಂತಹ ತರಬೇತಿ ಅಧಿಕಾರಿ ಯಾರಪ್ಪ ಅದು ಅಂತ ಜನರು ಆಶ್ಚರ್ಯ ಪಡಲು ಪ್ರಾರಂಭಿಸಿದ್ರು. ಆಗಲೇ ಅವರ ಬಗ್ಗೆ ಜನ ತನಿಖೆ ಆರಂಭಿಸಿಯಾಗಿತ್ತು. ಈ ಸಮಯದಲ್ಲಿ RTI ಕಾರ್ಯಕರ್ತ ವಿಜಯ್ ಕುಂಬಾರ್ ಎಂಬವರು UPSC ವೆಬ್ಸೈಟ್ನ ಮೂಲಕ ಪೂಜಾ ಖೇಡ್ಕರ್ 2021ರಲ್ಲಿ ನಾಗರಿಕ ಸೇವೆಗಳ ಪರೀಕ್ಷೆಯಲ್ಲಿ 821ನೇ ರ್ಯಾಂಕ್ ಪಡೆದಿದ್ದಾರೆ ಅಂತ ಕಂಡುಕೊಂಡ್ರು. ಈ ಶ್ರೇಣಿಯಲ್ಲಿ ಆಕೆ IAS ಅಧಿಕಾರಿಯಾಗಿ ಆಯ್ಕೆಯಾಗೋಕೆ ಸಾಧ್ಯ ಇರಲಿಲ್ಲ. ಆದರೆ ಅವರು ದೈಹಿಕ ನ್ಯೂನ್ಯತೆ ಹೇಳಿಕೊಂಡ ಕಾರಣ ಆಯ್ಕೆ ಆಗಿದ್ರು. ಹೀಗಾಗಿ ಅವರನ್ನ ಈ ಹುದ್ದೆಗೆ ಆಯ್ಕೆ ಮಾಡಲಾಗಿತ್ತು. ವಿಷಯ ಉಲ್ಬಣಗೊಂಡಿತು ಮತ್ತು ತರಬೇತಿ ಪಡೆದ IAS Pooja Khedkar ಅವರ ದಾಖಲೆಗಳಲ್ಲಿ ಅಕ್ರಮಗಳಿವೆ ಅಂತ ಹಲವರು ಆರೋಪಿಸಿದ್ರು. ಈ ಕುರಿತು ಪುಣೆ ಜಿಲ್ಲಾಧಿಕಾರಿಯಿಂದ PMO ವರದಿ ಕೇಳಿದೆ. ಇದಲ್ಲದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ತರಬೇತಿ ಸಂಸ್ಥೆ ಕೂಡ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ ವರದಿ ಕೇಳಿದೆ. ಆದರೆ ಇದೆಲ್ಲದರ ನಡುವೆ ಉಳಿದಿರುವಂತಹ ವಿವಾದ ಏನಂದ್ರೆ ಪೂಜಾ ಖೇಡ್ಕರ್ ಅವರ EWS ಪ್ರಮಾಣ ಪತ್ರ.
ಇದು ಮತ್ತೊಂದು ಹಗರಣವನ್ನ ಬೆಳಕಿಗೆ ತಂದಿದೆ. ಅದನ್ನೇ ಜನರು UPSC scam ಅಥವಾ UPSC ಹಗರಣ ಅಂತ ಕರೀತಾ ಇದ್ದಾರೆ. ಹಾಗಾದ್ರೆ ಏನಿದು UPSC scam ಅಂತ ನೋಡೋಣ. ಪೂಜಾ ಖೇಡ್ಕರ್ ಅವರ ಪ್ರಕರಣವು UPSCಯ EWS ಅನ್ನು ಅರ್ಥ ಮಾಡಿಕೊಳ್ಳಲು ಅತ್ಯುತ್ತಮ ಉದಾಹರಣೆಯಾಗಿದೆ. ನೋಡಿ, ಸಿವಿಲ್ ಸರ್ವಿಸ್ ಪರೀಕ್ಷೆಯ ವೇಳೆ ಪೂಜಾ ಖೇಡ್ಕರ್ ತಾನು ಮಾನಸಿಕ ವಿಕಲಚೇತನೆ ಮತ್ತು ಕಣ್ಣಿನ ಸಮಸ್ಯೆಯೂ ಇದೆ ಅಂತ ಅಫಿಡವಿಟ್ ಸಲ್ಲಿಸಿದ್ರು. ಈ ಸಮರ್ಥನೆಯಿಂದಾಗಿ ಪೂಜಾ ಖೇಡ್ಕರ್ ಅವರಿಗೆ ಆಯ್ಕೆಯಲ್ಲಿ ರಿಯಾಯಿತಿ ನೀಡಲಾಯಿತು ಮತ್ತು ಕಡಿಮೆ ಅಂಕಗಳ ಹೊರತಾಗಿಯೂ ಅವರು ಆಡಳಿತ ಸೇವೆಗೆ ಆಯ್ಕೆಯಾದರು. ಆಯ್ಕೆಯ ನಂತರ IAS Pooja Khedkar ಅವರ ವೈದ್ಯಕೀಯ ಪರೀಕ್ಷೆಯು 2022ರ ಏಪ್ರಿಲ್ 22ರಂದು ನವದೆಹಲಿಯ ಏಮ್ಸ್ನಲ್ಲಿ ನಡೀಬೇಕಿತ್ತು. ಆದರೆ ಪೂಜಾ ಖೇಡ್ಕರ್ ಅವರು ಕೊರೋನಾ ಸೋಂಕಿತರು ಅಂತ ಹೇಳಿಕೊಂಡು ಈ ಪರೀಕ್ಷೆಯಲ್ಲಿ ಭಾಗವಹಿಸಲಿಲ್ಲ. ಇದಾದ ಬಳಿಕ ಮೇ 26 ಮತ್ತು 27ರಂದು ನಡೆಯಬೇಕಿದ್ದಂತಹ ವೈದ್ಯಕೀಯ ಪರೀಕ್ಷೆಯಲ್ಲಿಯೂ ಕೂಡ ಭಾಗವಹಿಸಿರಲಿಲ್ಲ. ಅವರು ಈ ತನಿಖೆಗಳನ್ನು ತಪ್ಪಿಸೋದನ್ನು ಮುಂದುವರೆಸಿದ್ರು. ಜುಲೈ 1ರಂದು ನಿಗದಿಯಾಗಿದ್ದ ವೈದ್ಯಕೀಯ ಪರೀಕ್ಷೆಗೂ ಕೂಡ ಆಕೆ ಹಾಜರಾಗಿರಲಿಲ್ಲ. ಬಳಿಕ ಆಗಸ್ಟ್ 22ರಂದು ವೈದ್ಯಕೀಯ ಪರೀಕ್ಷೆಗೆ ಒಳಗಾಗಿದ್ರೂ ಕೂಡ ಮತ್ತೆ ಸೆಪ್ಟೆಂಬರ್ 2ರಂದು MRI ಪರೀಕ್ಷೆಗೆ ಬಂದಿರಲಿಲ್ಲ. ಇದರ ನಂತರ ಪೂಜಾ ಖೇಡ್ಕರ್ ಖಾಸಗಿ ಆಸ್ಪತ್ರೆಯಿಂದ MRI ಮಾಡಿಸಿಕೊಂಡ್ರು ಮತ್ತು ಅದರ ವರದಿಯನ್ನ UPSCಗೆ ಸಲ್ಲಿಸಿದ್ರು. ಆದರೆ ಅದನ್ನು ಕೇಂದ್ರ ಲೋಕಸೇವಾ ಆಯೋಗ ತಿರಸ್ಕರಿಸಿತು. ಆಗ UPSCಯು ಪೂಜಾ ಖೇಡ್ಕರ್ ಆಯ್ಕೆಯನ್ನು ಕೇಂದ್ರೀಯ ಆಡಳಿತ ನ್ಯಾಯಮಂಡಳಿಯಲ್ಲಿ ಪ್ರಶ್ನಿಸಿತ್ತು. ಆದರೆ ಇಷ್ಟೆಲ್ಲದರ ಹೊರತಾಗಿಯೂ ಕೂಡ ಅಂತಿಮವಾಗಿ ಪೂಜಾ ಖೇಡ್ಕರ್ ಅವರನ್ನ ಆಯ್ಕೆ ಮಾಡಲಾಯಿತು. ಇದು ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ತರಬೇತಿ ನಿರತ IAS ಪೂಜಾ ಮಾತ್ರ EWS ಅನ್ನ ದುರ್ಬಳಕೆ ಮಾಡಿಕೊಂಡ ಅಭ್ಯರ್ಥಿಯೇ ಅಥವಾ ಅಂತಹ ಇತರ ಅಧಿಕಾರಿಗಳು ಇದ್ದಾರೆಯೇ ಅನ್ನೋ ಪ್ರಶ್ನೆಯನ್ನು ಕೂಡ ಜನರು ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪ್ರಕರಣದ ನಂತರ ಆಗ್ತಾ ಇರೋ ಚರ್ಚೆಗಳನ್ನ ನೋಡಿದ್ರೆ ಅಂತಹ ಅನೇಕ ಅಧಿಕಾರಿಗಳ ಹೆಸರುಗಳು ಹೊರಬಂದಿವೆ. ಆದರೆ ನಾನು ಅಥವಾ ರಿತಮ್ ಈ ಹೆಸರುಗಳು ಮತ್ತು ಆರೋಪಗಳನ್ನ ಮಾಡ್ತಾ ಇರೋದಲ್ಲ. ಕೆಲವು ಎಕ್ಸ್ ಬಳಕೆದಾರರು ಪುರಾವೆ ಸಹಿತವಾಗಿ ಮುನ್ನೆಲೆಗೆ ತಂದಿರುವ ವಿಚಾರಗಳನ್ನ ಇಲ್ಲಿ ನಾವು ಹೇಳ್ತಾ ಇದ್ದೇವೆ. ಹಾಗಾದ್ರೆ ಯಾರು ಆ ಅಧಿಕಾರಿಗಳು ಅಂತ ನೋಡೋಣ. ಆಯುಷಿ ಜೈನ್. ಆಯುಷಿ ಜೈನ್ 2022ರ ಬ್ಯಾಚ್ನ IAS ಅಧಿಕಾರಿ. ಮುಖೇಶ್ ಮೋಹನ್ ಎಂಬ ಎಕ್ಸ್ ಬಳಕೆದಾರರು ಸಾಮಾಜಿಕ ಮಾಧ್ಯಮದಲ್ಲಿ ಆಯುಷಿ ಅವರು 2020ರಲ್ಲಿ UPSCಯಲ್ಲಿ 85ನೇ ರ್ಯಾಂಕ್ ಪಡೆದು IPS ಆಗಿದ್ರು ಅಂತ ಬರೆದಿದ್ದಾರೆ. ಅವರು ಕೆಲಸಕ್ಕೇನೋ ಸೇರಿದ್ರು, ಆದರೆ ಮೇಡಮ್ IAS ಆಗಬೇಕು ಅಂತ ಬಯಸಿದ್ರು. ಆಗ ಯಾರೋ ಅವರಿಗೆ EWS ಪ್ರಮಾಣ ಪತ್ರವನ್ನ ಮಾಡುವ ಅನುಕೂಲತೆಯನ್ನ ಹೇಳಿದ್ರು. ಇದರ ಉಪಯೋಗ ಮಾಡಿಕೊಂಡ ಅವರು 2022ರಲ್ಲಿ IAS ಆದರು. ಈ ವಾದದ ಜೊತೆಗೆ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಆಯುಷಿ ಜೈನ್ ಅವರ 2020 ಮತ್ತು 2022ರ ಫಲಿತಾಂಶಗಳನ್ನು ಕೂಡ ಹಂಚಿಕೊಂಡಿದ್ದಾರೆ.
ವಿಜಯವರ್ಧನ್. ಸಾಮಾಜಿಕ ಮಾಧ್ಯಮದಲ್ಲಿನ ಮತ್ತೊಂದು ಪೋಸ್ಟ್ನಲ್ಲಿ ಮುಖೇಶ್ ಮೋಹನ್ ಅವರು 2020ರ ಬ್ಯಾಚ್ನ IAS Vijayavardhan ಬಗ್ಗೆ ಬರೆದಿದ್ದಾರೆ. ವಿಜಯವರ್ಧನ್ ಅವರು CSE 2018ರಲ್ಲಿ 104ನೇ ಶ್ರೇಣಿಯೊಂದಿಗೆ IPS ಆದರು. ಆದರೆ ನಂತರ ಅವರು EWS ಪ್ರಮಾಣ ಪತ್ರವನ್ನು ಮಾಡಿದ್ರು ಮತ್ತು 2020ರಲ್ಲಿ 288ನೇ ಶ್ರೇಣಿಯೊಂದಿಗೆ IAS ಆದರು. ದುರ್ಗಾ ಪ್ರಸಾದ್. ಮುಂದಿನ ಹೆಸರು ದುರ್ಗಾ ಪ್ರಸಾದ್ ಎಂಬವರದ್ದು ಮತ್ತು ಅವರು 2022ರ ಬ್ಯಾಚ್ನ IAS ಅಧಿಕಾರಿ. ಅವರ ಬಗ್ಗೆ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಹಂಚಿಕೊಂಡ ದಾಖಲೆಯ ಪ್ರಕಾರ ಅವರು CSE 2021ರಲ್ಲಿ 104ನೇ ಶ್ರೇಣಿಯೊಂದಿಗೆ IPS ಆಗಿದ್ರು. ಆಗ ಅವರು ಯಾವುದೇ EWS ಪ್ರಮಾಣ ಪತ್ರವನ್ನು ತೋರಿಸಿರಲಿಲ್ಲ. ಇದರ ನಂತರ ಅವರು 2022ರಲ್ಲಿ UPSC ಪರೀಕ್ಷೆಯನ್ನು ನೀಡ್ತಾರೆ ಮತ್ತು ಅದರಲ್ಲಿ 205ನೇ ರ್ಯಾಂಕ್ ಪಡೆದ ನಂತರವೂ ಅವರು IAS ಅರ್ಹತೆಯನ್ನು ಪಡೀತಾರೆ. ಯಾಕೆಂದರೆ ಈ ಬಾರಿ ಅವರು EWS ಪ್ರಮಾಣ ಪತ್ರದ ಮೂಲಕ ಅರ್ಜಿ ಸಲ್ಲಿಸಿದ್ರು. ಇದಲ್ಲದೆ ಮೊದಲು IAS ಆಗಿ ಬಳಿಕ ಆಕ್ಟರ್ ಆದಂತಹ ಅಭಿಷೇಕ್ ಸಿಂಗ್, ಸರ್ಜನಾ ಯಾದವ್ ಸೇರಿದಂತೆ ಅನೇಕ IAS ಅಧಿಕಾರಿಗಳ ಮೇಲೆ ಜನರು ಈಗ ಪ್ರಶ್ನೆಗಳನ್ನು ಎತ್ತುತ್ತಾ ಇರುವಂತಹ ಅನೇಕ ಪೋಸ್ಟ್ಗಳಿವೆ. ಈಗ ವಿವಾದಕ್ಕೀಡಾಗಿರುವ EWS ಕೋಟಾಕ್ಕೆ ಸಂಬಂಧಿಸಿದಂತೆ UPSCಯ ನಿಯಮ ಏನು ಅನ್ನೋದನ್ನು ನೋಡೋಣ. ಇಂಡಿಯಾ ಟುಡೇ ವರದಿಯ ಪ್ರಕಾರ UPSCಯ EWS ಕೋಟಾವು 4 ಪ್ರಕಾರಗಳನ್ನು ಹೊಂದಿದೆ: ಆರ್ಥೋ, ವಿಜುವಲ್, ಹಿಯರಿಂಗ್ ಮತ್ತು ಬಹು ಅಸಾಮರ್ಥ್ಯಗಳು. ಇದರೊಂದಿಗೆ RPWD ಅಂದರೆ rights of person with disabilities ಆಕ್ಟ್ನಲ್ಲಿ 21 ಅಂಗವೈಕಲ್ಯಗಳನ್ನು ಗುರುತಿಸಲಾಗಿದೆ ಮತ್ತು ಅದರಲ್ಲಿ ಅನೇಕವು ಮಾನಸಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟವು. ಇದಲ್ಲದೆ ಆಸಿಡ್ ದಾಳಿಯಾಗಿ ಬದುಕುಳಿದವರನ್ನು ಕೂಡ ಪರಿಗಣಿಸಲಾಗಿದೆ. ಅರ್ಜಿಯಲ್ಲಿ ಅಭ್ಯರ್ಥಿಯು ಅಂಗವಿಕಲ ಅಂತ ಹೇಳ್ಕೊಂಡಿದ್ರೆ ಸಂದರ್ಶನದಲ್ಲಿ ಆಯ್ಕೆಯಾದಾಗ ಮಾತ್ರ ಅವನ ಪರಿಶೀಲನೆ ನಡೆಯುತ್ತೆ ಅಂತ ನಿಯಮ ಹೇಳುತ್ತೆ. ಮತ್ತು ಪರಿಶೀಲನೆಗಾಗಿ ದೆಹಲಿಯ ದೊಡ್ಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ UPSC ನಿಗದಿಪಡಿಸಿದ ವೈದ್ಯಕೀಯ ಮಂಡಳಿಯಲ್ಲಿ ಸಮಯ ಮತ್ತು ದಿನಾಂಕವನ್ನು ನೀಡಲಾಗುತ್ತೆ ಮತ್ತು ಪರಿಶೀಲನೆ ಮಾಡಲಾಗುತ್ತೆ. UPSCಯು ದೈಹಿಕ ವಿಕಲಚೇತನ ಅಭ್ಯರ್ಥಿಗಳಿಗೆ ವಯೋಮಿತಿ, ಹುದ್ದೆಗಳ ಮೀಸಲಾತಿ ಮತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ವಿಶೇಷ ನಿಬಂಧನೆಗಳು ಇತ್ಯಾದಿಗಳಲ್ಲಿ ಸಡಿಲಿಕೆಯನ್ನು ನೀಡುತ್ತೆ. ಇದಲ್ಲದೆ UPSCಯಲ್ಲಿ ದೈಹಿಕ ಅಂಗವಿಕಲ ಅಭ್ಯರ್ಥಿಗಳಿಗೆ ಮಾನದಂಡಗಳನ್ನು ಸಹ ನಿಗದಿಪಡಿಸಲಾಗಿದೆ. ಆದರೆ ಈಗ UPSC ಅಭ್ಯರ್ಥಿಗಳಿಗೆ ನೀಡಲಾದ EWSನ ನಿಯಮಗಳು ಮತ್ತು ಪರಿಶೀಲನೆಯಲ್ಲಿ ಪ್ರಮುಖ ಉಲ್ಲಂಘನೆಯ ಆರೋಪಗಳಿವೆ. ಇಂತಹ ಪರಿಸ್ಥಿತಿಯಲ್ಲಿ UPSC ದೊಡ್ಡ ಹೆಜ್ಜೆಯನ್ನಿಟ್ಟು ಸಮಗ್ರ ತನಿಖೆಗೆ ಆದೇಶಿಸಬೇಕು ಮತ್ತು ಪೂಜಾ ಖೇಡ್ಕರ್ ಅವರ ಮೇಲೆ ಮಾತ್ರ ಅಲ್ಲದೆ EWS ಪ್ರಮಾಣ ಪತ್ರವನ್ನು ಅನ್ವಯಿಸಿ ಕೆಲಸ ಪಡೆದಂತಹ ಇತರ IAS ಅಧಿಕಾರಿಗಳ ಮೇಲೂ ಕೂಡ ತನಿಖೆಯನ್ನು ನಡೆಸಬೇಕು.
ಇದಲ್ಲದೆ ಇತ್ತೀಚಿನ ಬೆಳವಣಿಗೆಯೊಂದರಲ್ಲಿ 2016ರ ಬ್ಯಾಚ್ನ IAS ಅಧಿಕಾರಿ ಆಶಿಫ್ ಕೆ ಯೂಸುಫ್ ಪ್ರಕರಣ ಮಹತ್ವದ ವಿವಾದವನ್ನು ಹುಟ್ಟುಹಾಕಿದೆ. ಇತರೆ ಹಿಂದುಳಿದ ವರ್ಗಗಳ ಮೀಸಲಾತಿ ವರ್ಗದ ಅಡಿಯಲ್ಲಿ ಪ್ರಯೋಜನಗಳನ್ನು ಪಡ್ಕೊಳ್ಳಲು ನಕಲಿ ಆದಾಯ ಪ್ರಮಾಣ ಪತ್ರವನ್ನು ನಿರ್ಮಿಸಿದ ಆರೋಪ ಯೂಸುಫ್ ಮೇಲಿದೆ. 2015ರ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಆಶಿಫ್ ಕೆ ಯೂಸುಫ್ 215ನೇ ರ್ಯಾಂಕ್ ಪಡೆದಿದ್ರು. ಆದರೆ ಶ್ರೇಣಿಯನ್ನ ಲೆಕ್ಕಿಸದೆಯೇ OBC ಪ್ರಮಾಣ ಪತ್ರವು ಉನ್ನತ ಶ್ರೇಣಿಯ ಸೇವೆಗಳಿಗೆ ಅವಕಾಶ ಪಡೆಯಲು ಅಭ್ಯರ್ಥಿಗೆ ಸಹಾಯ ಮಾಡುತ್ತೆ. ಈ ಲೋಪದೋಷಗಳನ್ನು ತ್ವರಿತವಾಗಿ ಪರಿಹರಿಸದೇ ಇದ್ದರೆ ಇಂತಹ ಹಲವು ಅಕ್ರಮಗಳ ಆರೋಪಗಳು ನಾಗರಿಕ ಸೇವಾ ಪರೀಕ್ಷೆಗಳ ವಿಶ್ವಾಸಾರ್ಹತೆಯ ಮೇಲೆ ತೀವ್ರ ಪರಿಣಾಮ ಬೀರಬಹುದು. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.